ಜೋಯಿಡಾ ತಾಲ್ಲೂಕಿನ ಸಿಂಗರಗಾಂವ್ jagalbet ರಸ್ತೆಯಲ್ಲಿ ಕಾರಿಗೆ ಟಿಪ್ಪರ್ ಡಿಕ್ಕಿ. ಜೋಯಿಡಾ ತಾಲೂಕಿನ ಸಿಂಗರಗಾಂವ್ jagalbet ರಸ್ತೆಯಲ್ಲಿ dandeliಯಿಂದ ಬೆಳಗಾವಿಗೆ ಹೋಗುತ್ತಿದ್ದ ಕಾರಿಗೆ ಎದುರುಗಡೆಯಿಂದ ಬರುತ್ತಿದ್ದ ಟಿಪ್ಪರ್ ಒಂದು ಡಿಕ್ಕಿ ಹೊಡೆದು ಕಾರಿನಲ್ಲಿದ್ದ ಓರ್ವರಿಗೆ ಗಾಯವಾಗಿದ್ದಲ್ಲದೆ ಕಾರಿಗೆ ಬಹಳಷ್ಟು ಹಾನಿಯಾಗಿರುವ ಕುರಿತಂತೆ ramanagar police ಠಾಣೆಯಲ್ಲಿ ದೂರು ದಾಖಲಾಗಿರುವ ಬಗ್ಗೆ ಇಂದು ಬುಧವಾರ ಮಧ್ಯಾಹ್ನ ಒಂದೂವರೆ ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. dandeliಯಿಂದ ಬೆಳಗಾವಿಗೆ ಹೋಗುತ್ತಿದ್ದ ಕೆಎ ಇಪ್ಪತ್ತೆರಡು ಎಂ ಡಿ ಅರವತ್ತೊಂಬತ್ತು ಅರವತ್ತೇಳು ಸಂಖ್ಯೆಯ ಕಾರಿಗೆ ಎದುರುಗಡೆಯಿಂದ ಬಂದ ಕೆಎ ಮೂವತ್ತೈದು ಎ ಅರವತ್ತೊಂದು ತೊಂಬತ್ತೊಂದು ಸಂಖ್ಯೆಯ ಟಿಪ್ಪರ್ ವಾಹನವು ಡಿಕ್ಕಿಯಾಗಿದೆ. ಡಿಕ್ಕಿಯ ಸಂದರ್ಭದಲ್ಲಿ ಕಾರಿಗೆ ಬಹಳಷ್ಟು ಹಾನಿಯಾಗಿದ್ದು ಕಾರಿನ ಮಾಲಕರಾದ ವಿನಾಯಕ್ ಪಾಟೀಲ್ ಅವರಿಗೆ ಗಾಯವಾಗಿದೆ. ಗಾಯಗೊಂಡ ವಿನಾಯಕ್ ಪಾಟೀಲ್ ಅವರಿಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ನೀಡಲಾಗಿದೆ. ಈ ಅಪಘಾತದ ಕುರಿತಂತೆ ವಿನಾಯಕ್ ಪಾಟೀಲ್ ಅವರು ramanagar police ಠಾಣೆಯಲ್ಲಿ ದೂರನ್ನು ದಾಖಲಿಸಿದ್ದಾರೆ. ಬರ್ಚಿ ರಸ್ತೆಯಿಂದ ಸಿಂಗರ್ಗಾಂವ್ ರಸ್ತೆಯ ಮೂಲಕ jagalbetಗೆ ಹೋಗಲು ಒಳ ರಸ್ತೆ ಇದ್ದು, ಈ ರಸ್ತೆಯಲ್ಲಿ ಘನ ವಾಹನಗಳಿಗೆ ಸಂಚಾರಕ್ಕೆ ಅವಕಾಶ ಇಲ್ಲದೇ ಇದ್ದರೂ ನಿಯಮ ಮೀರಿ ಘನ ವಾಹನಗಳು ಇಕ್ಕಟ್ಟಾದ ಮತ್ತು ಸಾಕಷ್ಟು ತಿರುವುಗಳಿರುವ ಈ ರಸ್ತೆಯಲ್ಲಿ ಸಂಚರಿಸುತ್ತಿರುವುದರಿಂದ ಅಪಘಾತಗಳು ಹೆಚ್ಚಾಗಿ ಸಂಭವಿಸುತ್ತಿದೆ.
ಹೋಗೋತಿಗೆ ಹುಡುಗನಿಗೆ ಬಿಟ್ಟು ಬರ್ತಾ ಇದ್ದಾಗ ಮೈ ಮೇಲೆ ಬಂದಿದೆ ಗಾಡಿ.
ಯಾವ್ದು ಇದೇ ಗಾಡಿ ರೀ?
ಇದೇ ಗಾಡಿ, ಇದ ಡ್ರೈವರ್.
ಇವ ಡ್ರೈವರ್? ಹಾ,
ಹಾ, ಈಗ ನಾ dandeli ಗಾಡಿ ಸಿಕ್ತಿತ್ತು ಅಂತೇಳಿ ನಾ ಸುಮ್ನೆ ಇದ್ದೆ ರೀ.
ಓಕೆ.
ಏ ಹುಡುಗರಿಗೆ ಕರ್ಕೊಂಡು ಹೋಗೋಡಿ ಇದಲ್ಲ, ಮತ್ತೆ ಬೇರೆ ಗಾಡಿನೂ ಹಿಂಗೆ ಜೋರ್ ಮಾಡಿದ್ರೆ ಅಷ್ಟೇ ಇದು ಮಾಡ್ತಾರೆ.
ಇವ ಡ್ರೈವರ್?
ಇದು ಇವ್ರು ಹಾ ಗಾಡಿ ಇದ್ದಾರಿ.
ಇವ ಇವ ಡ್ರೈವರ್ ಅಲ್ಲ? ಇದೇ ಇದೇ ಗಾಡಿ.
ಬೆಳಗ್ಗೆ ಯಾರಿದ್ರು?
ಬೆಳಗ್ಗೆ ನೋಡ್ರಿ, ಒಳಗ್ ಡ್ರೈವರ್ ಈ ಗಾಡಿ ಇದ ಓನರ್ ಸಿಕ್ಕ್ರ ಡ್ರೈವರ್ ಸಿಕ್ಕ ಸಿಕ್ತಾನ. ನೀವು ಅದೆಲ್ಲ ಹೇಳ್ಬೇಡ್ರಿ ನಮ್ಗ.
ಮತ್ ನನ್ ಕಡೆ ಡ್ಯಾಶ್ ಕ್ಯಾಮರಾ ಇದೆ ರೀ ಸರ್. ನನ್ ಕಡೆ ಡ್ಯಾಶ್ ಕ್ಯಾಮ್ ಅದ. ಎಲ್ಲ ಎಲ್ಲ ಎಲ್ಲಾ ರೆಕಾರ್ಡಿಂಗ್ ಅದ ನಂತರ.